K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ರೈತರಿಗೆ ಬೆಂಬಲಿತ ಬೆಲೆ ಕೊಡಬೇಕು ಮತ್ತು ಖರೀದಿ ಕೇಂದ್ರಗಳನ್ನು ತೆರೆಯಬೇಕು. ಭತ್ತಕ್ಕೆ ಈಗಾಗಲೇ ಮಳೆ ಮತ್ತು ಗಾಳಿಯಿಂದಾಗಿ ನೆಲಕಚ್ಚಿರುವ ಬೆಳೆಗಳಿಗೆ ನಷ್ಟ ಪರಿಹಾರ ಕೊಡಬೇಕೆಂದು ತಾಲೂಕಿನಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ MS Somalingappa ಅವರು ತಹಸೀಲ್ದಾರರ ಕಚೇರಿ ಎದುರುಗಡೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J NEWS INDIA ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಪಕ್ಷದ ಮುಖಂಡರೇ, ತಾಲೂಕಿನ ರೈತ ಬಂಧುಗಳೇ ಮತ್ತು ಈ ಒಂದು ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳುವ ಮೂಲಕ ಈಗಾಗಲೇ ಖರೀದಿ ಕೇಂದ್ರವನ್ನು ತೆಗೆಯಬೇಕಾಗಿತ್ತು. ಈಗಾಗಲೇ ಸರಿಸುಮಾರು 10-12 ದಿವಸದಿಂದ ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ಅರ್ಜಿಯನ್ನು ಕೊಟ್ಟು ಈಗಾಗಲೇ ನಾವು 12 ದಿವಸ ಹಿಂದೆನೇ ನಾವು ಕೊಟ್ಟಿದ್ವಿ. ಜಿಲ್ಲಾಧಿಕಾರಿಗಳು ಈಗಾಗಲೇ ಅವರು ಪತ್ರಿಕಾಗೋಷ್ಠಿ ಮಾಡಿ ಖರೀದಿ ಕೇಂದ್ರ ತೆಗೆದಿದ್ದೀವಿ ಅಂತಂದೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಈಗಿನ ತನಕ ಖರೀದಿ ಕೇಂದ್ರ ತೆಗೆದೇ ಇಲ್ಲ. ಇವತ್ತು ಹಚ್ಚಳ್ಳಲ್ಲಿ ತೆಗಿತೀವಿ ಅಂತ ಹೇಳಿದಾರ, ಕರೂರಲ್ಲಿ ತೆಗಿತೀವಿ ಅಂತ ಹೇಳಿದಾರ. ಈ ಒಂದು ಪತ್ರಿಕಾಗೋಷ್ಠಿ ನಡೆದಂತ ಸಂದರ್ಭ ಇವರೆಲ್ಲರಿಗೂ ಗೊತ್ತಿದೆ. ಆದ್ರೆ ಇವತ್ತು ಇನ್ನ ಒಂದು ವಾರ ಬಿಟ್ಟು ತೆಗಿತು ಅಂತ ಹೇಳ್ತಿದ್ದಾರೆ. ಅಂದ್ರೆ ದೇಶದ ಬೆನ್ನೆಲುಬು ಅಂತ ನಾವೇನು ರೈತರ ಬಗ್ಗೆ ಹೇಳ್ತಾ ಇದೀವಲ್ಲ, ಇವತ್ತಿನ ರಾಜ್ಯ ಸರ್ಕಾರ ಬೆನ್ನೆಲುಬು, ರೈತರ ಬೆನ್ನೆಲುಬುನ ಮುರಿಯುವಂತ ಸ್ಥಿತಿಯಲ್ಲೇ ಇವತ್ತು ರಾಜ್ಯ ಸರ್ಕಾರ ಇದೆ. ಬೆನ್ನೆಲುಬು ಮುರಿಯುವಂತ ಸ್ಥಿತಿ ರಾಜ್ಯ ಸರ್ಕಾರಕ್ಕಿದೆ. ಹಾಗಾಗಿ ಇವತ್ತು ನಾವು ನಮ್ಮ ರೈತರಿಗೆ ಒಂದೇ ಮಾತು ಹೇಳ್ತಾ ಇದ್ದೀನಿ, ಒಂದು ವಾರ ಬಿಟ್ಟು ಏನೋ ಒಂದು ಬೆಳೆ, ಭತ್ತದ ಬೆಳೆ ಕೇಂದ್ರ ಸರ್ಕಾರ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. 2320ರಿಂದ 2380ರವರೆಗೆ ಖರೀದಿ ಕೇಂದ್ರ ಖರೀದಿ ಮಾಡಬೇಕು, ಕೊಡಬೇಕು ಅಂತಂದೇಳಿ ರೈತರಿಗೆ ಈಗಾಗಲೇ ಆದೇಶ ಮಾಡಿದ್ದಾರೆ. ಖರೀದಿ ಕೇಂದ್ರ ಇವತ್ತು ತೆಗಿಬೇಕಾಗಿತ್ತು, ಈಗ ಮತ್ತೆ ಒಂದು ವಾರ ಅಂತ ಹೇಳ್ತಿದ್ದಾರೆ. ಅದಕ್ಕಾಗಿ ತಾಲೂಕಿನ ರೈತರಿಗೆ ಹೇಳ್ತಾ ಇದ್ದೀನಿ, ಎಲ್ಲಿಯವರೆಗೆ ಭತ್ತ ಖರೀದಿ ಕೇಂದ್ರ ತೆಗೆದಿಲ್ಲೋ ಅಲ್ಲಿಯವರೆಗೆ ಇಲ್ಲೇ ಮಲಗಿಕೊಳ್ಳುವ ಒಂದು ವ್ಯವಸ್ಥೆ ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಇಲ್ಲೇ ನೆಲೆ ಊರೋಣ ಅನ್ನೋ ಮಾತು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಎಂಥದ್ದೇ ಬರಲು, ಯಾಕಂತಂದ್ರೆ ಇವತ್ತು ರೈತರ ಬಗ್ಗೆ ಗೌರವ ಇಲ್ಲ, ರೈತರ ಬಗ್ಗೆ ಗೌರವ ಇಲ್ಲ. ರೈತರ ಒಂದು ವಿಚಾರ ಎತ್ತಿದ್ರೆ ಅಯ್ಯೋ ಅನಿಸ್ತಿದೆ, ನೋವು ಅನಿಸ್ತಿದೆ.
ಬೇಕೇ ಬೇಕು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೇವರೆಗೆ ಹೋರಾಟ, ಎಲ್ಲೇವರೆಗೆ ಹೋರಾಟ?
ಹೇಳಿದ ಉತ್ತರ ಕೊಡ್ರಿ ಅಷ್ಟೇ. ಸಾರ್ ಒಳ್ಳೆಯವ್ರ, ನಿಮ್ಮನ್ನು ಕರೆಸಿ ಇಲ್ಲೇ ಪರೀಕ್ಷೆ ಮಾಡಿದ್ರು.
ಒಂದು ನಾನು ನಿಮ್ಮಲ್ಲಿ
ಸರ್ ಏನ್ ಹಿಂಗಾದ್ರೆ ಹೆಂಗ್ ಉಳ್ತಾರ
ಒಂದು ನಾನು ನಿಮ್ಮಲ್ಲಿ ರೆಕ್ವೆಸ್ಟ್ ಮಾಡ್ತೀನಿ, ನೀವಲ್ಲಿ ಫೋಟೋ ಇದ್ರೆ ಸಾಕು, ನಾನು ರೆಕಮೆಂಡ್ ಮಾಡ್ತೀನಿ. ಕಟಾವಾದ್ರೂ ತೊಂದರೆ ಇಲ್ಲ.
ಸರ್? ನೀವು ಅವ್ರನ್ನ ಇದು ಮಾಡ್ಬಾರ್ದು ಸರ್. ಅವ್ರನ್ನ ಸ್ವಲ್ಪ ಅವ್ರಿಗೆ ನೀವು ಅವ್ರನ್ನ ಸ್ವಲ್ಪ ಇದು ತಗರಿ ಸರ್.
ಇವಾಗ ನಾನು ಕರೆಸಿ ಇವಾಗ ನಾನು ಕರೆಸಿ ಮತ್ತೆ ಇನ್ನೊಂದೇನೋ ಕಳಿಸ್ಕೊಡ್ತೀನಿ.
ಅನ್ನಿ
ದಯಮಾಡಿ ನಿಮ್ಮ ಯಾರು ನಾನು ತಗೊಂತೀನಿ ನಮ್ಮ ಹತ್ರ ತಗೊಂತೀನಿ.
ಬೈದಾರ ಹೌದು.
ಈಗ ಎಲ್ಲವಲ್ಲ, ಒಂದ್ ನಿಮಿಷ ಕೇಳಿ, ಎಲ್ಲವಲ್ಲ ಕಟಾವಾಗಿದ್ದಲ್ಲ. ನಮಗೆ ಮಾನದಂಡ ಇರೋದು 33% ಮೇಲ್ಪಟ್ಟಾಗಿರ್ಬೇಕು. ಕಂದಾಯ ಇಲಾಖೆ ಏನ್ ಹೇಳ್ತೀವಿ, ಇಂಥ ರೈತರು ಇಂಥ ಸರ್ವೆ ನಂಬರ್ ಭೂಮಿ ಅಂತ ನಾನು ಹೇಳ್ಬೇಕು. ಸಮೀಕ್ಷೆ ಹೆಂಗ್ ಗೊತ್ತಾ, ಎರಡು ಇಲಾಖೆ ಇಂಥ ಸರ್ವೆ ನಂಬರು ಈ ರೈತರು ಇಂಥ ಜಮೀನು ಮಾಲೀಕರು ಅಂತ ನಾವು ಹೇಳ್ತೀವಿ. ಬೆಳೆ ಎಷ್ಟು ಲಾಸ್ ಆಗಿದೆ ಅನ್ನೋದು ನಮ್ಮ ಅಗ್ರಿಕಲ್ಚರ್ ಹೇಳ್ಬೋದು. ಇವ್ರ ಗೈಡ್ಲೈನ್ಸ್ ಏನಿದೆ, 33% ಮೇಲ್ಪಟ್ಟವರು ಲಿಸ್ಟ್ ಮಾಡ್ತಾರೆ. ಸಾವಿರ ಹೇಳಿದ ಪ್ರಕಾರ ನಿಮ್ಮ ಹೇಳಿದ ಪ್ರಕಾರ ಜಾಸ್ತಿ ಆಗಿದೆ, ಅದು ಸರ್ವೆ ನೀವು ಸರಿಯಾಗಿ ಮಾಡಿಲ್ಲ ಅಂತ ನಾನು ಇವಾಗ ಮತ್ತೆ ಕರೆಸಿ ಮತ್ತೆ ನಮ್ಮಲ್ಲಿ ಎಲ್ಲೆಲ್ಲಿದೆ ಮತ್ತೆ ಸರ್ವೆ ಮಾಡ್ತೀನಿ.
ಸರ್ವೆ ಮಾಡಿಲ್ಲ ಸರ್, ಸರ್ವೆ ಮಾಡಿಲ್ಲ. ಅವ್ರು ಹೇಳ್ರಿ ಸರ್, ಬೇಸ್ ಅವ್ರಿಗೆ ಹೇಳ್ರಿ, ನೀವು ಸರ್ವೆ ಮಾಡಿಲ್ಲ. ನೀವು
<laughs>
ಸರ್, ಇಲ್ಲಿ ಮೂರು ಊರು, ಅಳಿಯೂರು, ಕರೂರು, ಇವೆಲ್ಲಿದೆ ತೋರ್ಸ ಸರ್. ಇವಾಗ ಈಗ ನಾನು ತೋರಿಸ್ತಾ ಇದೀನಲ್ಲ, ಈ ಸರ್ವೆ ನಂಬರ್ ಎಲ್ಲಿದೆ ತೋರ್ಸ. ಈ ಮತ್ತೆ ಅಲ್ಲ, ಇದು 100% ಓಂಬ. ಈಗ ಈ ಸರ್ವೆ ನಂಬರ್ ನೋಡಿ.
ನಿಮ್ ಜವಾಬ್ದಾರಿ ಐತೆ ಇಲ್ಲ?
ಇಲ್ಲಿ ಈಗ
ಈಗ ನಿಮ್ ಜವಾಬ್ದಾರಿ ಐತೆ ಇಲ್ಲ?
ಒಯ್ದು ಮಗ
ಅಲ್ಲ, ನೀನ್ ಬರೀ 80 ಎಕರೆ ಅಂತೆಲ್ಲ, ಅಲ್ಲ ಒಂದೇ ತಲೆ 80 ಎಕರೆ ಅಲ್ಲಿ 800 ಎಕರೆ ಬಿದ್ದೈತೆ, ಬರೀ 80 ಎಕರೆ ಅಂತ ಅಂತಾರಲ್ಲ.
ಇನ್ನೊಂದ್ಸರ
Sir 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 sir, ಹವಾಮಾನ ಇಲಾಖೆ 4 ದಿನ ಮಳೆ ಐತೆ ಅಂತ ನೀನ್ ನೋಡತನ ಬಿಟ್ರೆ ಜಳ ಜಳ ಎಣ್ಣೆ ಕುಡ್ಬೇಕಾ ಅವ್ರು?
ಅಲ್ಲ, ಈಗ ಯಾವ
ಗಂಟೆ ಗಂಟೆ ಬೆಳತನ ಕೊಯ್ತಾ ಇದಾರೆ ಸರ್. ನೆಲ್ ಹೋತಾವಂದ್ರೆ ಕೂಡ ಬೆಳತನ ಕೊಯ್ತಾ ಇದಾರ
ಇವ್ರೆ ಹಲೋ ಏ ಪಾಟೀಲ್ ಸಾಹೇಬ್ರೆ, ನಿಮ್ದು ಗೌರ್ಮೆಂಟ್ ನಂಬರ್ ಯಾವ್ದು?
ಸರ್.
ನಾವು ಕಾಲ್ ಮಾಡಿದ್ರೆ ಸ್ವಲ್ಪ ರಿಸೀವ್ ಆಗಲ್ಲ ಮಾಡ್ರಿ.
ಸರ್, ನೀವು ಹೇಳಿರಿ, ನಿಮ್ಮ
ನಮಗೆ ರೈತರು ಫೋನ್ ಮಾಡ್ತಿರ್ತಾರೆ, ನಾವು ನಿಮಗೆ ಮಾಡಿದ್ರೆ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರುತ್ತೆ.
ಸರ್, ಅದು APMC.
9980
ಶಾಂತನಗೌಡ, ಅಂಬರೀಷ ಯಾರ್ಯಾರು ಹೋದಾರ
132 811.
ಮೊನ್ನೆ ಮೊನ್ನೆ
ಅಲ್ಲಿ ಇದ್ರಾಗ ನಾವು ಸ್ವಲ್ಪ ಆಫೀಸ್ನಾಗ ಇದು ಮಾಡು, ಕಾಲ್ ರಿಸೀವ್ ಮಾಡ್ರಿ. ಸ್ವಿಚ್ ಆಫ್ ಇಟ್ರೆ ಗೌರ್ಮೆಂಟ್ ನಂಬರ್ ಸ್ವಿಚ್ ಆಫ್ ಇಟ್ರೆ ಹೆಂಗೆ?
ಈಗ ಒಂದ್ ನಿಮಿಷ ಪಾಟೀಲ್ ಸಾಹೇಬ್ರೆ, ಒಂದ್ ನಿಮಿಷ. ಈಗ ಇಲ್ಲಿವರೆಗೆ ನಿಮ್ದು ಸರ್ವೆ ಸರಿಗಾಗಿಲ್ಲ. ಈಗ ಆಲೆ ಕೊನೆ ಹಂತ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ಕೊನೆ ಹಂತಕ್ಕ ಬಂದಿದೆ. ಈಗ ಎಲ್ಲರೂ ಕೊಯ್ದು ಇನ್ನೊಂದು ವಾರದಲ್ಲಿ ಮುಗಿಸ್ಬಿಡ್ತಾ ಇದಾರ. ಒಂದ್ ನಿಮಿಷ ಇರಪ್ಪ. ಈಗ ಪರಿಹಾರಕ್ಕ ಈಗ ಕೊಯ್ದಂತವ್ರಿಗೆ ಸರ್ವೆ ಆಗಿಲ್ಲ, ಅದಕ್ಕೆ ಏನ್ ಪರಿಹಾರ ಮಾಡ್ತೀರಿ? ಈಗ ಆಲ್ರೆಡಿ ನೀವು ಸರ್ವೆ ಹೋಗಿಲ್ಲ, ಅವ್ರು ಕಟಾವ್ ಮಾಡ್ಕೊಂಡಾರ, ಮತ್ತೆ ಅವ್ರಿಗೆ ಏನ್ ಮಾಡ್ಬೇಕು? ಒಂದ್ ನಿಮಿಷ, ನಾನು ಅದೊಂದು. ಈಗ ನೀವು ಶೀಘ್ರವೇ ಇವತ್ತಿನಿಂದ ಸಂಬಂಧಪಟ್ಟ ವಿಲೇಜ್ ಅಕೌಂಟ್ಗಳು ಯಾವ ಯಾವ ಊರುಗಳಿಗೆ ಸಂಬಂಧ ಇದ್ದಾರೋ VRIನ ಕರ್ಕೊಂಡೋಗಿ ನೀವು ಸಮೀಕ್ಷೆ ಮಾಡಿ, ಆ ರೈತರ ಸಂಪರ್ಕ ಮಾಡಿ, ಅದನ್ನ ಏನ್ ಪರಿಹಾರ ಇದು ಮಾಡ್ಬೇಕು ಅದನ್ನ ನೀವು ಮಾಡ್ಲೇಬೇಕು. ನೀವು ಇಲ್ಲೇ ಕುಂತಿದ್ದ ರೈತರು, ನಾವು ಸಮೀಕ್ಷೆ ಆಗಿದೆ, ನಾವು ಏನು ಇದರಲ್ಲಿ ನೋಡ್ಕೊಂಡು ನಾವು ಮಾಡ್ತೀವಿ ಅಂದ್ರೆ ಏನಿದೆ ಲೆಕ್ಕ?
82 ಎಕರೆ ಅಂದ್ರೆ ಹಾಸ್ಯಾಸ್ಪದ.
ಬೇಜವಾಬ್ದಾರಿ ತರದ, ಒಂದ್ ನಿಮಿಷ ಅಣ್ಣ, ಬೇಜವಾಬ್ದಾರಿ ತರದಿಂದ ನೀವು ಮಾತಾಡ್ತಾರಲ್ಲ, ಉತ್ತರ ಒಬ್ಬ ಮಾಜಿ ಶಾಸಕರ ಕುಂತ ಎದುರಿಗೆ ಮಾತಾಡ್ತಾರಲ್ಲ ನೀವು.
ಹಾ ಹಾ
ಅಲ್ಲ, ಯಾವ ಊರುಗಳಿಗೆ ಕೊಟ್ಟಿದ್ರಿ ನೀವು?
ಇಲ್ಲ, 82 ಎಕರೆ ವೇಸ್ಟ್ ಸರ್.
ಅಲ್ಲ,
ಅವರು ಒಂದ್ ನಿಮಿಷ, ಆ ರೈತರು
ಅಲ್ಲ, 80 ಎಕರೆ ಹೇಳ್ಬೇಕಂದ್ರ
ಈಗ ನಮಗೆ ಮಾಹಿತಿ ಐತೆ, ಮಾಹಿತಿ ಇಲ್ಲಿದ್ರೆ ನೋಡಿ ನಮ್ಗೇನ್ ಗೊತ್ತಿಲ್ಲ ಅನ್ನೋ ರೀತಿ ನಾವು.
ಒಂದ್ ನಿಮಿಷ, ಆ ರೈತರು ಅವ್ರ ಏನ್ ಕೇಳ್ತಿದಾರ ರೈತರು? ಏ ಇರಪ್ಪ, ಈಗ ಅವ್ರ ಏನ್ ಹೇಳ್ತಿದಾರೆ, ಯಾವ ಊರದ್ದು ನಿಮ್ ಸರ್ವೆ ನಂಬರ್ಗಳು ಇದಾವೆ ಕೊಡ್ರಿ ಅಂತ ಕೇಳ್ತಿದಾರೆ. ನೀವ್ ಎಲ್ಲಿಂದ ಕೊಡ್ತಿದಾರೆ ಈಗ?
ಕೊಡ್ರಿ ಸರ್, ನಾನು ನೋಡ್ತೀನಿ.
ಇದೆಲ್ಲ ನಿಮ್ ಜವಾಬ್ದಾರಿ ತರ ಅಲ್ಲ ಇದು ನಿಮ್ದು.
ಇಲ್ಲೇ ಕುಂತ ಸರ್. ಅಲ್ಲ ಸರ್, ಇದು ಮುಖ್ಯಮಂತ್ರಿ ಮಲ್ಲಿಗಾಯಿ
ನೀವು ಬೇಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದೀರಿ ನೀವು.
ಏ ತಡ ಒಂದ್ ನಿಮಿಷ ಸಾಹೇಬ್ರೆ, ಇವಾಗ ಅಲ್ಲ ಸರ್, ನಾನು ಹೇಳೋದು ಇವಾಗ ಏನ್ ನಿಮ್ ಸರ್ಕಾರ ಕಡೆ ಏನ್ ನಿರ್ದೇಶನ ಐತೆ?
ಕುಂತಾರ, ರೈತರಿಗೆ ಅನ್ಯಾಯ ಅಂತ ಕುಂತಾರ ಏನ
ಅಚ್ಚೋಳಿ ಈ ನಂಬರ್ ಸರ್ವೆ ನಂಬರ್ ಐತಾ ಇಷ್ಟು ಬೀಳತ್ ನೋಡಿ.
ರೀ ಪಾಟೀಲ್ ಸಾಹೇಬ್ರೆ, ನಾವ್ ಹೇಳೋದೇನಂದ್ರೆ ಇವಾಗ
ಅಲ್ಲ, ಈಗ ರೈತರು ದಡ್ರ, ಕೆಲ್ಸಕ್ಕೆ ಬರ್ಲಾರ್ದವ್ರು, ಏನು ಗೊತ್ತಿಲ್ಲ, ಸತ್ರ ಸಾಯಿವೇಳ್ರ ಕನ್ನ ರೀತಿಯಲ್ಲಿ ನೀವು ಇರೋದು.
ಅಲ್ರಿ ಪಾಟೀಲ್ ಸಾಹೇಬ್ರೆ, ನಿಮ್ಗೆ ಸರ್ವೆ ರಿಪೋರ್ಟ್ ನೀವೇ ಕಳ್ಸೋದು. ಏನ್ ನಿಮ್ಗೆ ಏನ್ ಸರ್ಕಾರಕ್ಕೆ ನಿಮ್ದು ಏನೋ ನಿರ್ದೇಶನ ಇದೆಯಾ? ನಮ್ ಗ್ಯಾರಂಟಿಗೆ ದುಡ್ಡು ಕೊಡಕ್ಕಿಲ್ಲ, ರೈತರಿಗೆ ಎಲ್ಲಿ ಕೊಡ್ಬೇಕು, ಕಡಿಮೆ ರಿಪೋರ್ಟ್ ಕಳ್ಸ್ರಿ ಅಂತ ಅಲ್ಲ ಸರ್ಕಾರ ಕಡೆಯಿಂದ ಏನಿದೆಯಾ ನಿಮ್ಗೆ ಅಂತ? ಅಲ್ರಿ ಮತ್ತೆ ಅಲ್ರಿ 82 ಎಕರೆ ಅಂತ ಹೇಳ್ತಾರೆ, ನಮ್ ಕಣ್ಣಾರೆ ನಾವೇ ನೋಡ್ತಾ ಇದೀವಿ, ಸಾವಿರಾರು ಎಕರೆ ಬಿದ್ದಿರೋದು.
ಒಬ್ರು ಜೋಬ್ಯಾಗ ಐತಿ 82 ಎಕರೆ ವಿಡಿಯೋದಾಗ, ಒಬ್ರು ಜೋಬ್ಯಾಗ, ಒಬ್ಬರೇ ಜೋಬ್ಯಾಗ.
ಹಾ ಅಲ್ಲ, ಅದು ಹೆಂಗ್ರಿ ಸಾಹೇಬ್ರೆ, ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು 82 ಎಕರೆ ಹೆಂಗ್ ಒಪ್ಕೊಂಡ್ರಿ? ಏ ತಡಿಯಪ್ಪ ನೀನ್ ಸ್ವಲ್ಪ. 82 ಎಕರೆ ಅಂತ ಹೆಂಗ್ ಒಪ್ಕೊಂತೀರಿ ಸರ್ ನೀವು?
ಅವರು ಗೈಡೆನ್ಸ್ ಪ್ರಕಾರ ಇಲ್ಲ, ಇವತ್ತು ನಾಳೆ ಮತ್ತೆ ಸಮೀಕ್ಷೆ ಮಾಡಿಸ್ತೀನಿ.
ಅಲ್ಲ ಸರ್, ಈಗ ಸಾಹೇಬ್ರೆ, ಅಲ್ಲ
ಈಗ ನಾನು ಒಂದ್ ನಿಮಿಷ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾವುದೇ ಇದ್ರು ನಮ್ಮ ಗಮನಕ್ಕೆ ನಾನು ಕೂಡ ಸರ್ವೆ ಮಾಡಿಸ್ತೀನಿ. ಈಗಾಗಲೇ ಮಾಡಿಸಿದ್ದನ್ನ ನಮ್ಮ ರೈತರಿಗೂ ಪಟ್ಟಿ ಕೊಡ್ತೀನಿ, ಇದು ಸರ್ವೆ ನಂಬರ್ ವಾರ್ ಕೊಡ್ತೀನಿ.
ಮಾಡಿಸ್ರಿ
ಒಟ್ಟಾರೆ ನಮಗೆ ಗೈಡ್ಲೈನ್ಸ್ ಪ್ರಕಾರ 33% ಮೇಲ್ಪಟ್ಟಾಗಿರ್ಬೇಕು, ಅದನ್ನ ಮಾಡಿದಾರ. ಇನ್ನೂ ಜಾಸ್ತಿ ಇದ್ರೆ ಇವ್ರು ಅಚ್ಚೋಳಿ ಕೊಟ್ಟರು, ಬಾಗೇವಾಡಿ ಕೊಟ್ಟರು, ಹಳ್ಳಿನೂರು ಕೊಟ್ಟರು.
ಸರ್,
ಮತ್ತೆ ಇವಾಗ ನಾನು ಇವಾಗೆ ಇಮಿಡಿಯೇಟ್ ಇವ್ರನ್ನ ಕರೆಸಿ ಮತ್ತೆ ಸರ್ವೆ ಇವಾಗೆ ಕಳಿಸ್ತೀನಿ, ಇವತ್ತು ಕಳಿಸ್ತೀನಿ.
ಸರ್ ಇವಾಗ
ಮಾಡಿಸ್ರು, ಸರಿ ಮಾಡಿಸ್ರು. ಎಲ್ಲಿ ಬಿದ್ದೈತೆ ಅದನ್ನ ನೋಡ್ರು, ಆ ಸರ್ವೆ ನಂಬರ್ ನೋಡ್ರು, ಆ ಸರ್ವೆ ನಂಬರ್ ಗಾಡಿಗೆ ಹಚ್ಚರು, ಗಾಡಿ ಇದೇ ಇಲ್ಲ ನೋಡ್ರು, ಇದ್ರೆ ಪರಿಹಾರ ಕೊಡ್ರಿ, ಇಲ್ಲಿದ್ರೆ ಬೇಡ. ಆಯ್ತಾ?
ಅಲ್ಲ 80.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.